ಪ್ರಾರಂಭದಲ್ಲಿನ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಆಯ್ಕೆ ಮಾಡಿಕೊಂಡು ಉದ್ಘಾಟನೆ ಮಾಡಿದ್ದು ಒಂದು ಶ್ಲಾಘನೀಯ. ನಿಜವಾಗಿ ಭಾಳ ದಿವಸದ ಮೇಲೆ ಕುಷ್ಟಗಿಯಲ್ಲಿ ಒಂದು ಕಣ್ಣಿನ ಕಾರ್ಯಕ್ರಮ. ಹಿಂದಕ್ಕೆ ನಾವೆಲ್ಲ ಕುಷ್ಟಗಿಯಲ್ಲಿ ಸಂಘ ಸಂಸ್ಥೆಗಳನ್ನು ಮಾಡೋ ಕಾಲಕ್ಕೆ ಕಾಕಂಡಿಗೆ ಇವ್ರ ತಂದೆಯವ್ರನ್ನ ಕರ್ಕೊಂಡು ಅಲ್ಲಿ ಹುಬ್ಬಳ್ಳಿಗೆ ಶಿಫಾರಸು ಹಚ್ಚಿ ಬೆಂಗಳೂರಿನಿಂದ ಕರೆಸ್ಬೇಕಾಕತ್ತು ಉಚಿತ ಚೇಕ ಚಿಕಿತ್ಸೆ ಮಾಡ್ಬೇಕಾಗಿತ್ತಂದ್ರೆ. ಅದು ಅದು ತಪ್ಪಿ ಈಗಿನ ಕಾಲದಾಗ ಇಪ್ಪತ್ತೊಂದನೇ ಶತಮಾನದಾಗ ಅದ ಕಾಕಂಡಿಕೆಯವರು ಚಿರಂಜೀವಿ, ಅದು ಒಂದು ಋಣಾನುಬಂಧ. ಅವ್ರ ತಾಯಿ ಇದವರು ನಮ್ಮೂರು ದೇಸಾಯರವರು, ಅವ್ರಿಗೆ ಹಕ್ಕುನೂ ಅದ ಇರೋ ಅವರೇ ಇರ್ಬೇಕಾಗಿತ್ತು. ಅದು ಏನೋ ಅದು ಯೋಗಾನು ಯೋಗ. ಅದು ಈಗ ಇವರು ಚಿರಂಜೀವಿ ಇಲ್ಲಿ ಬಂದು ಸೆಟ್ಲಾದ ನಮ್ಮ ಭಾಗ್ಯ, ಕುಷ್ಟಗಿ ಎಲ್ಲರಿಗೂ ಭಾಗ್ಯ ಅನ್ನೋ ಒಂದು ಭಾವನಾ ನಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತದೆ. ನಾವು ಎಷ್ಟು ಕೃತಜ್ಞತೆಗಳು ಸಲ್ಲಿಸಿದ್ರೂ ನಮ್ಮ ಕಾಕಂಡಿಕೆಯವರಿಗೆ ಸಾಲದು. ಅದ್ರ ಜೊತೆಗೆ ಈಗೇನು ಟ್ರಸ್ಟ್ ಮಾಡ್ಯಾರ ಜಯರಾವ್ ದೇಸಾಯರು, ನಿಜವಾಗಿ ಭಾಳ ಸಭ್ಯ ಮನುಷ್ಯರು. ನಾವು ನೋಡೀವಿ ಅವ್ರನ್ನ, ನಾವು ಅವ್ರ ಜೊತೆಗೆ ನಾವು ಆಗಲೇ ಇದು ನಮ್ಗಿಂತ ನಂತರ ಬಂದವರು. ಭಾಳ ಒಳ್ಳೆಯ ಜೆಂಟ್ಲ್ಮನ್ನು, ಒಳ್ಳೆಯ ಹೆಸರುವಾಸಿಯಾಗಿ ಇಲ್ಲಿ ಭಾಳ ದಿವಸ ಕೆಲಸ ಮಾಡ್ಯಾರ. ಜಯರಾವ್ ಪ್ರಿನ್ಸಿಪಾಲ್ರಂತನ ಒಂದು ಪ್ರಸಿದ್ಧಿ. ಈ ಅವರು ವೈಯಕ್ತಿಕವಾಗಲಿ ಅವರು ಯಾವುದೇ ಯಾವುದು ಚುಕ್ಕಿರ್ಲಾರ್ದಂತಾಗ ಇಲ್ಲಿ ಕೆಲಸ ಮಾಡಿ ಇಲ್ಲಿ ಜನರ ಕಾಲೇಜಿನಲ್ಲಿ ಸೇವಾ ಮಾಡಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆ ಆ ಋಣಾನುಬಂಧ ಹೆಂಗದ ನೋಡ್ರಿ, ಅವ್ರ ಮಕ್ಕಳ ಮುಖಾಂತರ ಇಂಥ ಕಾರ್ಯಕ್ರಮ ಹಾಕ್ಕೊಂಡು ಟ್ರಸ್ಟ್ ಮಾಡ್ಯಾರ. ಇದು ಒಂದು ಶ್ಲಾಘನೀಯ ಕಾರ್ಯಕ್ರಮ. ಯಾಕಂದ್ರೆ ಈಗ ಇವತ್ತು ನಾಳೆ ಟ್ರಸ್ಟ್ ಮಾಡ್ತಾರ, ಉದ್ಘಾಟನೆ ಏನು ಹೇಳಿದ್ರು ದೇಶ ಡಾಕ್ಟ್ರ್ ಹೇಳಿದ್ರು, ದೇಸಾಯಿ ನಮ್ಮ ಬನಿಗೋಳ ಡಾಕ್ಟ್ರ್ ಹೇಳಿದ್ರು, ದೊಡ್ಡ ಪ್ರಮಾಣದ ಉದ್ಘಾಟನಾ ಉದ್ಘಾಟನೆ ರಾಜಕೀಯನ ಕೂಡ್ಕೊಂಬಿಟ್ಟಿರ್ತದ ಅದು. ಅದು ನಿಜವಾಗಿ ಈ ಸಂದರ್ಭದಲ್ಲಿ ನಾವು ನೆನೆಸ್ಬೇಕು. ಇದು ಯಾವುದು ಯಾವುದು ಮಿಶ್ರಿತ ಇರಲಾರ್ದಂಥ ಟ್ರಸ್ಟ್. ಅದು ಒಂದು ಸಾರ್ವಜನಿಕ ಸೇವಾ ಹೇಳಿದ್ರೆ ಆರೋಗ್ಯ ಮತ್ತು ಶಿಕ್ಷಣ ಭಾಳ ಎರಡೂ ಯೋಗ್ಯವಾದಂಥ ಇಲಾಖೆಗಳನ್ನು ಅವ್ರು ಆರಿಸ್ಕೊಂಡಾರ. ಅವರಿಗೆಲ್ಲ ಅವ್ರು ನಮ್ಮ ಬನಿಗಳು ನಾವೆಲ್ಲ ಬೆನ್ನೆಲುಬಾಗಿ ಇಡೀ ಕುಷ್ಟಗಿ ಎಲ್ಲ ನಗರದವರು ಮತ್ತು ಎಲ್ಲ ತಾಲೂಕದವರು ಸಹಿತ ನಿಮ್ಮಿಂದ ಇರ್ತಾರೆ. ಇಂಥ ಒಳ್ಳೆಯ ರಚನಾತ್ಮಕ ಕಾರ್ಯಕ್ರಮ ಮಾಡಿದ್ರಿ, ದೇವರು ನಿಮಗೂ ಒಳ್ಳೇದು ಮಾಡಲಿ. ಅವರ ಲಿಂಗೈಕ್ಯರಾದಂಥ ಶೋಭಾ ಅವರಿಗೂ ಆತ್ಮಕ್ಕೆ ಶಾಂತಿ ಈ ವೇದಿಕೆ ಮುಖಾಂತರ ಕೋರ್ತಾ, ನಿಜವಾಗಿ ಹೇಳಿದ್ರೆ ಪಂಚೇಂದ್ರಿಯಗಳಲ್ಲಿ ಮೇನ್ ಆರ್ಗನ್, ಪಂಚೇಂದ್ರಿಯಗಳಲ್ಲಿ ಪ್ರಮುಖವಾದ ಇಂದ್ರಿಯ ಇದು. ಇನ್ನು ಉಪವಾಸ ಇರ್ಬೋದು, ಕಣ್ಣಿಲ್ದೆ ಇರೋಕ್ಕೆ ಏನು ಮಾಡ್ತದೆ?
ಗಾಡಿ ಆಡ್ಸ್ಕೊಂತ ಹೋಗೋದಾಗೋದಲ್ಲ, ಅದು ಅದರಿಗೆ ಪರಿಸ್ಥಿತಿ ಗೊತ್ತು. ಕಣ್ಣುದ್ದರೆ ನಮಗೆಲ್ಲ ವಯಸ್ಸಾಗ್ಯಾವಲ್ಲ, ನಾವೆಲ್ಲ ಅನುಭವಿಸಕತ್ತೀವಿ ಅದನ್ನು. ಅದಕ್ಕೆ ನೀವು ಏನೋ ಪುಣ್ಯ ಮಾಡಿರಿ, ಇಂಥ ಟ್ರಸ್ಟ್ನವರು ನಿಮ್ಗೆ ದೇವ್ ಭಗವಂತನ ಇಂಥರ ಮುಖಾಂತರ ನಿಮಗೆ ಕೊಡಿಸ್ಯಾನ, ಅದನ್ನ ಕಾಯ್ಕೊಂಡು ಹೋಗ್ಬೇಕು ನೀವು. ಅದ್ರ ಜೊತೆಗೆ ನೀವು ಜೋಪಾನ ಆಗಿ ನಿಮ್ಮ ಕಣ್ಣು ಜೋಪಾನ ಮಾಡ್ಕೊಂಡು ಇರೋ ತನಕ ಭಗವಂತನ ಧ್ಯಾನ ಮಾಡಬೇಕು. ಯಾರು ಸಹಾಯ ಮಾಡ್ಯಾರ ಅವ್ರನ್ನೆಲ್ಲರನ್ನೂ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ನೀವು ಹರಿಸ್ಬೇಕು. ಮತ್ತು ನಿಜವಾಗಿ ಶ್ರೀನಿವಾಸ ಮೂರ್ತಿ ದೇಸಾಯರಿಗೆ ಒಳ್ಳೇದಾಗಲಿ, ನಿಮಗೆ ದೇವರು ಒಳ್ಳೇದು ಮಾಡಲಿ, ಆ ಭಗವಂತ ನೀವು ದೀರ್ಘಾಯುಷ್ಯ ಆಗಲಿ. ಇಂಥ ಯೋಚನೆಗಳು ಮೇಲೆ ಮೇಲೆ ನಾವು ಕುಷ್ಟಿಗೆ ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಅದಕ್ಕೂ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಿ ಎಲ್ಲರಿಗೂ ನಮಸ್ಕಾರ ಮಾಡಿ ಎರಡು ಮಾತು ಮುಗಿಸ್ತೀನಿ.